ಸ್ನೇಹಿತರೆ ಹಾಗೂ 8ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತದ ಘಟಕವಾದಂತಹ ಕ್ಷೇತ್ರ ಗಣಿತ ಈ ಘಟಕವನ್ನ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ. 8ನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋ ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಘಟಕ 9 ಕ್ಷೇತ್ರ ಗಣಿತ ಈ ಘಟಕದಲ್ಲಿ ಪ್ರಾರಂಭದಲ್ಲಿ ಈ ಘಟಕದಲ್ಲಿ ಬರ್ತಕ್ಕಂಥ ಕಲಿಕಾಂಶಗಳು ಬಹುಭುಜಾಕೃತಿಯ ವಿಸ್ತೀರ್ಣ, ಘನವಸ್ತುಗಳ ಆಕಾರಗಳು, ಆಯತ ಘನ ಮತ್ತು ಕೊಳವೆಯ ಮೇಲ್ಮೈ ವಿಸ್ತೀರ್ಣ, ಆಯತ ಘನ ಮತ್ತು ಕೊಳವೆಗಳ ಗಾತ್ರ ಅಥವಾ ಘನಫಲ, ಗಾತ್ರ ಮತ್ತು ಸಾಮರ್ಥ್ಯ. ಈಗ ಮೊದಲನೇದಾಗಿ ಬಹುಭುಜಾಕೃತಿಯ ವಿಸ್ತೀರ್ಣಗಳ ಸೂತ್ರಗಳನ್ನು ನೋಡೋಣ. ಮೊದಲನೇದಾಗಿ ಬರ್ತಕ್ಕಂಥದ್ದು ತ್ರಿಭುಜ. ಬಹುಭುಜಾಕೃತಿಯಲ್ಲಿ ಮೂರು ಭುಜವುಳ್ಳ ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರೆಯಲಾಗ್ತದೆ. ತ್ರಿಭುಜದಲ್ಲಿ ಮೂರು ಬಾಹುಗಳು, ಮೂರು ಕೋನಗಳು, ಮೂರು ಶೃಂಗ ಇರ್ತದೆ. ಒಂದು ತ್ರಿಭುಜದಲ್ಲಿ ಅಲ್ಲಿ ಪಾದ ಮತ್ತು ಎತ್ತರಗಳು ನೋಡಿದಾಗ ಇಲ್ಲಿ ABC ತ್ರಿಭುಜದಲ್ಲಿ ಎತ್ತರ AD ತಗೊಂಡ್ರೆ ಪಾದ BC ತೆಗೆದುಕೊಳ್ಳಲಾಗಿದೆ. ಹಂಗಾರೆ ಒಂದು ತ್ರಿಭುಜ ವಿಸ್ತೀರ್ಣವನ್ನ ಕಂಡು ಸೂತ್ರ 1/2 ಪಾದ ಇಂಟು ಎತ್ತರ ಆಗಿರ್ತದೆ. ತ್ರಿಭುಜದ ವಿಸ್ತೀರ್ಣವನ್ನ ಕಂಡು ಸೂತ್ರ 1/2 ಪಾದ ಇಂಟು ಎತ್ತರ, B into H, 1/2 B into H. ಹಂಗಾರೆ ಇಲ್ಲಿ ಕೊಟ್ಟಂತ ಚಿತ್ರದಲ್ಲಿ ನೋಡಿದಾಗ ಪಾದ ಎಷ್ಟದ? ಪಾದ 8 ಸೆಂಟಿಮೀಟರ್, BC ಪಾದ 8 ಸೆಂಟಿಮೀಟರ್ ಅದ. BC ಪಾದ ಎಷ್ಟದ? ಇಲ್ಲಿ ಕೊಟ್ಟಂತ ಆಕೃತಿಯಲ್ಲಿ BC ಪಾದ 8 ಸೆಂಟಿಮೀಟರ್, B 8 centimetre ಕೊಡಲಾಗಿದೆ. ಎತ್ತರ H ಅನ್ನೋದು 4 ಸೆಂಟಿಮೀಟರ್ ಕೊಡಲಾಗ್ಯದ. ಆಗ 1/2 B ಅಂದ್ರೆ 8, H ಅಂದ್ರೆ 4, 8 4 ಅದ. ನಂತರ 2 1 2 2 4 ಅರ್ಧ ಹೊಡೆದಾಗ ಬರ್ತದೆ. 8 2 16 ಚದರಮಾನಗಳಾಗ್ತದ. 16 ಚದರಮಾನಗಳು ಇದರ ವಿಸ್ತೀರ್ಣ ಆಗ್ತದ. ನೆಕ್ಸ್ಟ್ ಬರೋಣ ಆಯತ. ಇಲ್ಲಿ ಕೊಟ್ಟಂತ ಒಂದು ಆಯತ ABCD ಒಂದು ಆಯತದ. ABCD ಆಯತದಲ್ಲಿ ಉದ್ದ 4 ಸೆಂಟಿಮೀಟರ್ ಅದ, L, ಆಮೇಲೆ ಅಗಲ 3 ಸೆಂಟಿಮೀಟರ್ ಅದ. ಅಂದ್ರೆ ಆಯತದ ABCD ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಆಯತ ವಿಸ್ತೀರ್ಣ ಕಂಡುಹಿಡಿದ್ರೆ ಉದ್ದ ಇಂಟು ಅಗಲ. ಆಯತದ ಉದ್ದ L, ಅಗಲ B ಆಗ್ತದ. ಅವಾಗ L 4 ಅದ, 4 ಇಂಟು 3 4 3 12 ಚದರಮಾನಗಳು ಆಗ್ತದ.
ನೆಕ್ಸ್ಟ್ ಬರೋಣ ಚೌಕ. ಚೌಕದ ವಿಸ್ತೀರ್ಣ ಕಂಡು ಸೂತ್ರ ಬಾಹು ಇಂಟು ಬಾಹು ಅಂದ್ರೆ ಬಾಹು ಸ್ಕ್ವೇರ್ ಆಗ್ತದೆ. ಅಂದ್ರೆ ಇಲ್ಲಿ ಕೊಟ್ಟಂತ PQRS ಚೌಕದಲ್ಲಿ, ಕೊಟ್ಟಂತಹ PQRS ಚೌಕದಲ್ಲಿ ಒಂದು ಬಾಹು 4 ಸೆಂಟಿ, ಎಲ್ಲಾ ಬಾಹುಗಳ ಸೇಮ್ ಇರೋದ್ರಿಂದ ಎಲ್ಲಾ ಬಾಹು 4 ಆಗಿರ್ತದೆ. ಅಥವಾ ಬಾಹು ಇಂಟು ಬಾಹು ಅಂದ್ರೆ ಎ ಇಂಟು ಎ, 4 ಇಂಟು 4, 4 4 16 ಚದರಮಾನಗಳು. ಇದು ಈ ಚೌಕ ಕೊಟ್ಟಂತ ಚೌಕದ PQRS ಚೌಕದ ವಿಸ್ತೀರ್ಣ ಆಗ್ತದ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ತ್ರಾಪಿಜ್ಯ. ತ್ರಾಪಿಜ್ಯ ಇಲ್ಲಿ ಕೊಟ್ಟಂತ ಒಂದು ತ್ರಾಪಿಜ್ಯ ABCD ಒಂದು ತ್ರಾಪಿಜ್ಯ ಅದ. ಅಂದ್ರ ತ್ರಾಪಿಜ್ಯದ ವಿಸ್ತೀರ್ಣವನ್ನ ಕಂಡು ಸೂತ್ರ ಏನಂದ್ರ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಏನಿರ್ತದಲ್ಲ ಅದರ 1/2 ಎತ್ತರ ಇಂಟು ಬಾಹುಗಳ ಮೊತ್ತ ಆಗ್ತದ. ಅಂದ್ರೆ 1/2 h into A plus B ಆಗ್ತದ. ಹಂಗಾದ್ರ ಇಲ್ಲಿ ಕೊಟ್ಟಂತ ಆಕೃತಿಯಲ್ಲಿ ಏನದ ಅಂದ್ರ ಎತ್ತರ 2 ಸೆಂಟಿಮೀಟರ್ ಅದ, ಒಂದು ಬಾಹು ಎ 5 ಸೆಂಟಿಮೀಟರ್ ಅದ, ಇನ್ನೊಂದು ಬಿ 3 ಸೆಂಟಿಮೀಟರ್ ಅದ. ಹಂಗಾರ 1/2 h into A plus B ಮಾಡಿದಾಗ 1/2 ಇಂಟು ಎಚ್ ಅಂದ್ರೆ 2 ಇಂಟು 3 ಪ್ಲಸ್ 5 ಆಗ್ತದೆ. 3 ಪ್ಲಸ್ 5 ನಂತರ 3ರಲ್ಲಿ 5 ಕೂಡಿಸಿದಾಗ 8, 2 2 ಕ್ಯಾನ್ಸಲ್ ಆಗಿ 8 ಚದರಮಾನಗಳು ಬರ್ತಕ್ಕಂಥದ್ದು. ಇದು ತ್ರಾಪಿಜ್ಯದ ವಿಸ್ತೀರ್ಣ, ABCD ತ್ರಾಪಿಜ್ಯದ ವಿಸ್ತೀರ್ಣ ಆಗ್ತದ. ಇನ್ನು ನೆಕ್ಸ್ಟ್ ಬರೋದು ವಜ್ರಾಕೃತಿ. ಇಲ್ಲಿ ಕೊಟ್ಟಂತ ವಜ್ರಾಕೃತಿ PQRS ವಜ್ರಾಕೃತಿ. ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸ್ತಾವೆ. ಹಿಂಗಾಗಿ ವಜ್ರಾಕೃತಿಯ ಕರ್ಣಗಳ ಅಳತೆ ಕೊಟ್ಟಾಗ ನಾವು ಸುಲಭವಾಗಿ ವಜ್ರಾಕೃತಿಯ ವಿಸ್ತೀರ್ಣ ಕಂಡುಹಿಡಿಬಹುದು. ಅಂದ್ರೆ ವಜ್ರಾಕೃತಿಯ ವಿಸ್ತೀರ್ಣ ಇಲ್ಲಿ PQRS ನ ವಿಸ್ತೀರ್ಣ ಏನಾಗ್ತದೆ ಅಂದ್ರೆ 1/2 ಎರಡು ಕರ್ಣಗಳ ಇಂಟು ಗುಣಲಬ್ಧ, ಎರಡು ಕರ್ಣಗಳ ಬಾಹುಗಳ ಗುಣಲಬ್ಧ ಆಗ್ತದೆ. ಎರಡು ಕರ್ಣಗಳ ಬಾಹುಗಳ ಗುಣಲಬ್ಧ 1/2. ಇಲ್ಲಿ ಕರ್ಣಗಳು PRSQ, ಎರಡು ಕರ್ಣ ಗುಣಲಬ್ಧ ಅಂದ್ರೆ PR, ಎರಡು ಕರ್ಣ ಗುಣಲಬ್ಧ ಅಂದ್ರೆ PR into SQ. ಆಗ 1/2 PR 4 centimetre, 4 into 6 ಆದಾಗ 6 4 24, 24ರ ಅರ್ಧ 12 ಚದರಮಾನಗಳು ಆಗ್ತದ. ಇನ್ನು ಕೆಳಗಿನ ಬಹುಭುಜಾಕೃತಿಯ ವಿಸ್ತೀರ್ಣಗಳನ್ನ ಕಂಡುಹಿಡಿಯಲು ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಈ ಮೈದಾನದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಅಂದ್ರೆ ಕೊಟ್ಟಂತ ಒಂದು ಆಕೃತಿಯಲ್ಲಿ, ಇಲ್ಲಿ ಕೊಟ್ಟಂತ ಒಂದು ಆಕೃತಿಯೊಳಗ ADC ಯ ವಿಸ್ತೀರ್ಣ ಕಂಡುಹಿಡಿಬೇಕು. ADC ಯ ವಿಸ್ತೀರ್ಣ equal to 1/2 AC into ED ಅದ. ಅಂದ್ರೆ ಇಲ್ಲಿ AC ಅಳತೆ 24 ಕೊಟ್ಟಿದ್ದಾರೆ. AC ಅಳತೆ ಎಷ್ಟದ? 24 ಅದ. ಇಂಟು ED ಅಳತೆ 13 ಅದ. ನಂತರ 2 ಒಂದ್ಲೆ 2 12 ಕಟ್ತಾವಣ. ಅವಾಗ 12 ಇಂಟು 13 ಮಾಡಬೇಕು. 13 ಇಂಟು 12 ಮಾಡೋಣ. ಅವಾಗ 12 ಮೂರ್ಲೆ 36, ನಂತರ 12 ಒಂದು 12, 12 3 ವರ್ಷ 15, 156, 156 ಮೀಟರ್ ಸ್ಕ್ವೇರ್ ಆಗ್ತದ.
ಅದೇ ರೀತಿಯಾಗಿ 1/2 AC, AC ಅಂದ್ರೆ ಎಷ್ಟದ? 1/2 AC ಅಂದ್ರೆ 24 ಅದ. ಇಂಟು FB 8 ಅದ. ನಂತರ ಇಲ್ಲೂ ಸಹ 2 1 2 12, 12 8 108 ಮೀಟರ್ ಸ್ಕ್ವೇರ್, 108 ಮೀಟರ್ ಸ್ಕ್ವೇರ್ ಆಗ್ತದ. ನಂತರ ಎರಡು ತರ ವಿಸ್ತೀರ್ಣವನ್ನು ಕೂಡ್ಸೋಣ. 108ರಲ್ಲಿ 156, 108 156 ಕೂಡಿಸ್ಬೇಕು. ಇವಾಗ 8ರಲ್ಲಿ 14 ಒಂದು ಕೈಲ, ಯಾಕಂದ್ರೆ 8 6 14, ಒಂದು ಇತ್ತು, 5 0 1 6 ಕೈಲ 6, 1 2 264 ಮೀಟರ್ ಸ್ಕ್ವೇರ್ ಆಗ್ತದ. ನೆಕ್ಸ್ಟು ಈ ಆಕೃತಿಯ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಂತ ಆಕೃತಿಯ ವಿಸ್ತೀರ್ಣ ಬಾಹುಗಳ ಅಳತೆಗಳನ್ನ ಕೊಡಲಾಗಿದೆ. ಅದರ ಈ ಆಧಾರದ ಮೇಲೆ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ತ್ರಿಭುಜ ABC ವಿಸ್ತೀರ್ಣ 1/2 AF into BF. AF 3 centimetre 1/2 3 into BF ಅಂದ್ರೆ 2 ಅದ. 2 2 ಕ್ಯಾನ್ಸಲ್ ಆಗಿ ಟೋಟಲ್ 3 ಸೆಂಟಿಮೀಟರ್ ಉಳಿತದೆ. ಎಷ್ಟು? ಇದು 3 ಸೆಂಟಿಮೀಟರ್. ಯಾಕಂದ್ರೆ 3, ಇದು 2, 2 ಕ್ಯಾನ್ಸಲ್ ಆಗಿ 3 ಸೆಂಟಿಮೀಟರ್ ಉಳಿತದ. ಇನ್ನು AG 4 centimetre, AG ಎಷ್ಟದ? 4 centimetre ಅದ. EG ಎಷ್ಟದ? 2.5 ಅದ. EG 2.5 ಅದ, 4 ಸೆಂಟಿಮೀಟರ್. 4 ಇಂಟು 2.5 2 1 2 2.5 ಡಬಲ್ 5 ಆಗ್ತದ. ಎಷ್ಟಾಗ್ತದ? 5 ಆಗ್ತದ. ನಂತರ ತ್ರಿಭುಜ DG ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ. ಅದೇ ರೀತಿ ಇದೇ ರೀತಿ ಸಿಮಿಲರ್ ಆಗಿ ಎಲ್ಲವನ್ನ ಬಿಡಿಸ್ಬೇಕಾಗ್ತದ. ಈ ರೀತಿ ಬಿಡಿಸಿ ಒಟ್ಟು ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ನೆಕ್ಸ್ಟ್ ಬರೋದು ಘನವಸ್ತುಗಳ ಆಕಾರಗಳು. ಇಲ್ಲಿ ಬೇರೆ ಬೇರೆ ಘನವಸ್ತುಗಳನ್ನ ಕೊಡಲಾಗಿದೆ. ಅವುಗಳ ಘನವಸ್ತುಗಳ ಆಕಾರಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಮೊದಲೇ ಬರೋದು ಆಯತ ಘನ. ಹಾಗಾದ್ರೆ ಆಯತ ಘನದಲ್ಲಿ ಸಮತಲ ಮೇಲ್ಮೈಗಳ ಸಂಖ್ಯೆ ಎಷ್ಟು? ಆಯತ ಘನದಲ್ಲಿ ಒಟ್ಟು ಸಮತಲ ಮೇಲ್ಮೈಗಳ ಸಂಖ್ಯೆ 6. ಹಾಗಾದ್ರೆ ಪಾರ್ಶ್ವ ಮೇಲ್ಮೈಗಳ ಸಂಖ್ಯೆ ಎಷ್ಟು? ಪಾರ್ಶ್ವ ಮೇಲ್ಮೈ ಅಂದ್ರೆ ಕೆಳಗಿನ ಮೇಲ್ಮೈ ಮತ್ತು ಮೇಲಿನ ಮೇಲ್ಮೈಯನ್ನು ಬಿಡಬೇಕು, ಆಗ 4 ಆಗ್ತದ. ವಕ್ರ ಮೇಲ್ಮೈಯ ಸಂಖ್ಯೆ ಇರಲ್ಲ, ಒಟ್ಟು ಮೇಲ್ಮೈಯ ಸಂಖ್ಯೆ 6 ಆಗ್ತದ. ಚೌಕ ಘನದಲ್ಲೂ ಏನಾಗ್ತದೆ? ಚೌಕ ಘನದಲ್ಲಿ ಒಟ್ಟು ಮೇಲ್ಮೈಗಳ ಸಂಖ್ಯೆ 6, ಪಾರ್ಶ್ವ ಮೇಲ್ಮೈಯ ಸಂಖ್ಯೆಯೂ ಸಹ 4, ಆಮೇಲೆ ವಕ್ರ ಮೇಲ್ಮೈಗಳು ಇರಲ್ಲ, ಒಟ್ಟು ಮೇಲ್ಮೈಗಳು 6 ಆಗ್ತದ. ಇನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೊಳವೆ. ಕೊಳವೆ ಅಂದ್ರ ಸಿಲಿಂಡರ್. ಸಿಲಿಂಡರ್ನಲ್ಲಿ ಒಟ್ಟು ಮೇಲ್ಮೈಗಳು 2, ಅದರಲ್ಲಿ ವಕ್ರ ಮೇಲ್ಮೈಗಳು 1, ಆಮೇಲೆ ಸಮತಲ ಮೇಲ್ಮೈ 1, ಒಟ್ಟು ಮೇಲ್ಮೈಗಳು 3, ಒಟ್ಟು ಮೇಲ್ಮೈ 3 ಆಗ್ತದ.
ಶಂಕುವಿನಲ್ಲಿ ನೋಡಿ, ಶಂಕುವಿನಲ್ಲಿ ಒಟ್ಟು ಮೇಲ್ಮೈಗಳು 2, ವಕ್ರ ಮೇಲ್ಮೈ 1, ಸಮತಲ ಮೇಲ್ಮೈ 1, ಒಟ್ಟು ಮೇಲ್ಮೈ 3. ಒಟ್ಟು ಮೇಲ್ಮೈಗಳು ಮೂರಲ್ಲ, ಇಲ್ಲಿ 2 2 ಆಗ್ತದ, ವಕ್ರ ಮೇಲ್ಮೈ 1 ಆಗ್ತದ. ಟೋಟಲ್ ಆಗಿ 3 ಮೇಲ್ಮೈಗಳು ಆಗ್ತಾವು, ಮೂರಲ್ಲ 2 ಮೇಲ್ಮೈಗಳು ಆಗ್ತಾವು. ಇನ್ನ ಗೋಳದಲ್ಲಿ ವಕ್ರ ಮೇಲ್ಮೈ, ಒಟ್ಟು ಮೇಲ್ಮೈಗಳು ಒಂದೇ, ವಕ್ರ ಮೇಲ್ಮೈಯು ಒಂದೇ, ಡ್ಯಾಶ್ ಇದು ಒಟ್ಟು ಮೇಲ್ಮೈ 1. ಅರ್ಧ ಗೋಳದಲ್ಲಿ ಒಟ್ಟು ಮೇಲ್ಮೈಗಳು 2, ವಕ್ರ ಮೇಲ್ಮೈ 1, ಸಮತಲ ಮೇಲ್ಮೈ 1, ಒಟ್ಟು 2 ಮೇಲ್ಮೈಗಳು. ತ್ರಿಭುಜ ಪಾದ ಗೋಪುರದಲ್ಲಿ ಒಟ್ಟು ಮೇಲ್ಮೈಗಳು 4, ವಕ್ರ ಮೇಲ್ಮೈ ಒಟ್ಟು ಮೇಲ್ಮೈಗಳು 4, ಅದರಲ್ಲಿ ವಕ್ರ ಮೇಲ್ಮೈಗಳು ಇಲ್ಲ, ಸಮತಲ ಮೇಲ್ಮೈಗಳು 4, ಒಟ್ಟಾರೆ ಇರ್ತಕ್ಕಂಥ ಮೇಲ್ಮೈಗಳು 4. ವರ್ಗಪಾದ ಗೋಪುರದಲ್ಲಿ ಒಟ್ಟು ಮೇಲ್ಮೈಗಳು 5, ಇದರಲ್ಲಿಯೂ ಸಹ ವಕ್ರ ಮೇಲ್ಮೈಗಳು ಇರಲ್ಲ, 5 ಒಟ್ಟು ಮೇಲ್ಮೈಗಳು 5. ಇನ್ನು ಆಯತಘನದ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಇಲ್ಲಿ ಆಯತಘನದ ಬಾಹುಗಳ ಅಳತೆಗಳನ್ನು ಕೊಡಲಾಗ್ಯದ. ಉದ್ದ 5 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್, ಎತ್ತರ 3 ಸೆಂಟಿಮೀಟರ್ ಕೊಡಲಾಗ್ಯದ. ಅಂದ್ರೆ ಆಯತದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ 2 into bracket H into 2 H into bracket L plus B. ಅವಾಗ 2 ಇಂಟು 3 ಇಂಟು ಬ್ರಾಕೆಟ್ 5 ಪ್ಲಸ್ 2 ಬ್ರಾಕೆಟ್ ಕಂಪ್ಲೀಟ್ ಆಗ್ತದೆ. ನಂತರ 2 3 6, 5ರಿಗೆ 2 ಕೂಡಿಸಿದ್ರೆ 7, 6 7 42 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 into bracket L B L H into B H into L B. ಅವಾಗ ತುಂಬಿದಾಗ 2 ಇಂಟು 5 ಇಂಟು 3 ಪ್ಲಸ್ 2 ಇಂಟು 3 ಪ್ಲಸ್ 5 ಇಂಟು 2. ಆಗ 8 5 3 15, 2 3 6, 5 2 10. ಅವೆಲ್ಲ ಕೂಡಿಸಾಗ 31 ಆಗ್ತದೆ. 31 2 62 ಆಗ್ತದೆ. ಇನ್ನು ಘನಫಲ LBH 5 into 2 into 3, ಅವಾಗ 5 2 10, 10 3 30 ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು LBH. L 4 centimetre, B 4 centimetre, H 3 centimetre. 2 H into L plus B ಮಾಡಿದಾಗ 2 ಇಂಟು ಎಚ್ ಅಂದ್ರೆ ಎಷ್ಟದ? ಎಚ್ ಅಂದ್ರೆ 3, ಎಲ್ ಪ್ಲಸ್ ಬಿ ಅಂದ್ರೆ 4ರಲ್ಲಿ 4 ಕೂಡಿಸಿದಾಗ 4 ಪ್ಲಸ್ 4 ಆಗ್ತದ. ನೆಕ್ಸ್ಟು 2 3 6, 4 4 ಕೂಡಿಸಿದಾಗ 8, 8 8 6 48 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ.
ನಂತರ 2 ಇಂಟು ಬ್ರಾಕೆಟ್ LH ಅಂದ್ರೆ 4 3 12 ಆಗ್ತದ. ಪ್ಲಸ್ BH ಅಂದ್ರೆ 4 3 12 ಪ್ಲಸ್ HLB ಅಂದ್ರೆ 4 4 16 ಆಗ್ತದ. ನಂತರ 2 12ರಲ್ಲಿ 12 24, 24 16 30 ಆಗ್ತದ. 32 60 ಸೆಂಟಿಮೀಟರ್ ಸ್ಕ್ವೇರ್. ನಂತರ LBH ಅಂದ್ರೆ 4 ಇಂಟು 4 ಇಂಟು 3, 4 4 16, 16 ನೋಡ್ರಿ, 4 12 12 12 4 48 ಸೆಂಟಿಮೀಟರ್ ಸ್ಕ್ವೇರ್ ಕ್ಯೂಬ್ ಆಗ್ತದೆ. ಇನ್ನ ಚೌಕಗಣದ ಮೇಲ್ಮೈ ವಿಸ್ತೀರ್ಣದ ಘನಫಲ. ಇಲ್ಲಿ ಚೌಕಗಣದ ಬಾಹುಗಳ ಅಳತೆ ಎ ಕೊಟ್ಟಿದರು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 4 ಎ ಕ್ಯೂಬ್ ಆಗ್ತದ. ಆಗ 4 ಎ ಸ್ಕ್ವೇರ್ ಆಗ್ತದ. ಆಗ 4 ಇಂಟು 3 ಸ್ಕ್ವೇರ್, ಆಗ 3 ವರ್ಗ 3 ಇಂಟು 3 3 9, 9 4 36 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ. ಇನ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ 6 ಎ ಸ್ಕ್ವೇರ್ ಅದ. ಅವಾಗ 6 ಇಂಟು ಎ ಅಂದ್ರೆ 3 ಅದ, 3 ಸ್ಕ್ವೇರ್ ಆಗ್ತದ. 3 ವರ್ಗ 9 ಆಗ್ತದೆ. 9 6 54 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ. ಇನ್ನು ಘನಫಲ ಕಂಡು ಸೂತ್ರ ಎ ಕ್ಯೂಬ್, ಆಗ 3 ಕ್ಯೂಬ್ ಅಂದ್ರ 3 ಇಂಟು 3 ಇಂಟು 3, 3 3 9, 9 3 27 ಸೆಂಟಿಮೀಟರ್ ಕ್ಯೂಬ್ ಬರ್ತದ. ಇನ್ನು ಅದೇ ರೀತಿಯಾಗಿ ಎ ಅಂದ್ರೆ 4 ಸೆಂಟಿಮೀಟರ್ ಇದಾಗ 4 ಇಂಟು 4 ವರ್ಗ, ಅವಾಗ 4 ಇಂಟು 4 4 16, 16 4 64 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. 6 ಎ ಸ್ಕ್ವೇರ್, ಅವಾಗ 6 ಇಂಟು 4 ಸ್ಕ್ವೇರ್, ಅವಾಗ 6 ಇಂಟು 4 4 16, 16 ಇಂಟು 6 6 36 ಆಗ್ತದೆ. 6 1 6 9 96 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎ ಕ್ಯೂಬ್ 4 ಕ್ಯೂಬ್, ಅವಾಗ 4 ಇಂಟು 4 ಇಂಟು 4 4 16, 16 4 64 ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಇನ್ನ ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕೊಳವೆ ಸಿಲಿಂಡರ್ ಆಕಾರದಲ್ಲಿರೋದ್ರಿಂದ ಸಿಲಿಂಡರ್ದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h ಆಗ್ತದೆ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಸಿಲಿಂಡರ್ನಲ್ಲಿ ಎತ್ತರ ಇಲ್ಲಿ ಕೊಡಲಾಗಿದೆ. ಕೊಟ್ಟಂತ ಸಿಲಿಂಡರ್ ಎತ್ತರ 3 ಸೆಂಟಿಮೀಟರ್ ಅದ, ತ್ರಿಜ್ಯ 3.5 ಸೆಂಟಿಮೀಟರ್ ಅದ. ಹಾಗಾದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h. ಅವಾಗ 2 ಇಂಟು 5 ಬೆಲೆ 22 ಅಂಶ ಇಂಟು 3.5 ಇಂಟು 3. ಅವಾಗ ಎಲ್ಲವನ್ನ ಗುಣಾಕಾರ ಮಾಡಿದಾಗ ಏನಾಗ್ತದ ಅಂದ್ರೆ 22 ಇಂಟು 3 ಅಂದ್ರೆ 66 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ.
ಇನ್ನ ಈ ಸಿಲಿಂಡರ್ ನೋಡೋಣ. ನೆಕ್ಸ್ಟ್ ಬರ್ತಕ್ಕಂಥ ಸಿಲಿಂಡ್ರು, ಈ ಸಿಲಿಂಡರ್ನ ಎತ್ತರ 7 ಸೆಂಟಿಮೀಟರ್ ಅದ, ತ್ರಿಜ್ಯ 3 ಸೆಂಟಿಮೀಟರ್ ಅದ. 2 pi r h ಮಾಡಿದಾಗ 2 ಇಂಟು 22 ಏಳಾಂಶ ಇಂಟು ಆರ್ ಅಂದ್ರೆ 3 ಇಂಟು 3 ಇಂಟು ಎಷ್ಟದ 7, ಇದು 3. ಈಗ 7 7 ಕಟ್ತೋಗ್ತದ. 22 ಎರಡಲೆ 44, 44 ಇಂಟು 3, 4 ಮೂರ್ಲೆ 12, ಒಂದು ಕೈಲ 4 3 12 13, 132 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದ. ಇನ್ನ ಕೊಳೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ 2 pi r into bracket r plus h ಚದರಮಾನಗಳಾಗ್ತದೆ. ಅಂದ್ರೆ ಇಲ್ಲಿ ಕೊಟ್ಟಂತ ಸಿಲಿಂಡರ್ನ ಎತ್ತರ 3 ಸೆಂಟಿಮೀಟರ್ ಅದ, ತ್ರಿಜ್ಯ 3.5 ಸೆಂಟಿಮೀಟರ್ ಅದ, ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 pi r into bracket r plus h ಆಗ್ತದೆ. ಅವಾಗ 2 ಇಂಟು 22 ಏಳಾಂಶ ಇಂಟು 3.5 ಇಂಟು 3.5 ಪ್ಲಸ್ 3 ಮಾಡಿದಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ 143 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದ. ಅಂದ್ರೆ ಇಲ್ಲಿ ಕೊಟ್ಟಂತ ಸಿಲಿಂಡರ್ದ ನಾವು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋಣ. ತ್ರಿಜ್ಯ 3 ಸೆಂಟಿಮೀಟರ್ ಅದ, ಎತ್ತರ 7 ಸೆಂಟಿಮೀಟರ್ ಅದ. ಅವಾಗ 2 ಇಂಟು 22 ಏಳಾಂಶ ಇಂಟು ತ್ರಿಜ್ಯ 3 ಅದ ಇಂಟು 3 ಇಂಟು 3 ಪ್ಲಸ್ 7 ಮಾಡೋಣ. ಆಗ 2 ಇಂಟು 22 ಇಂಟು 3 ಇಂಟು 10 ಆಗ್ತದೆ, ಡಿವೈಡ್ ಬೈ 7. ಇದನ್ನೆಲ್ಲ ಸಿಂಪ್ಲಿಫಿಕೇಶನ್ ಮಾಡಬೇಕು. ಮಾಡಿದಾಗ ಬರ್ತಕ್ಕಂಥದ್ದು. ಇನ್ನ ಗೋಳದ ಘನಫಲ ಅಂದ್ರೆ ಸಿಲಿಂಡರ್ನ ಘನಫಲ. ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಘನಮಾನಗಳು. ಅಂದ್ರೆ ಇಲ್ಲಿ ಒಂದು ಕೊಟ್ಟಂತ ಸಿಲಿಂಡರ್ ನೋಡಿದಾಗ ಸಿಲಿಂಡರ್ನ ಎತ್ತರ 3 ಸೆಂಟಿಮೀಟರ್ ಅದ, ತ್ರಿಜ್ಯ 3.5 ಸೆಂಟಿಮೀಟರ್ ಅದ. ಹಂಗಾರೆ ಘನಫಲ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಅದ. ಅವಾಗ 22 ಏಳಾಂಶ ಇಂಟು 3.5 ಇಂಟು 3.5 ಇಂಟು 3 ಮಾಡಿದಾಗ 22 ಡಿವೈಡ್ ಬೈ 7 ಇಂಟು 3.5 ಇಂಟು 3 ಮಾಡಿದಾಗ ಏನಾಗ್ತದ? 115.5 ಸೆಂಟಿಮೀಟರ್ ಕ್ಯೂಬ್ ಬರ್ತದ. ಇದೇ ರೀತಿಯಾಗಿ ಈ ಸಿಲಿಂಡರ್ನ ವಿಸ್ತೀರ್ಣ ಕಂಡುಹಿಡಿಯೋಣ. ಇಲ್ಲಿ ತ್ರಿಜ್ಯ 3 ಸೆಂಟಿಮೀಟರ್ ಅದ, 22 ಏಳಾಂಶ ಪಾಯಿ ಬೆಲೆ ಆರ್ ಸ್ಕ್ವೇರ್ ಅಂದ್ರ ಆರ್ ಅಂದ್ರ 3 ಅದ, ಅವಾಗ 3 ಇಂಟು 3, ಎಚ್ ಅಂದ್ರ 7 ಅದ, ಅವಾಗ 7 ಕ್ಯಾನ್ಸಲ್ ಆಗ್ತದ. ನಂತರ 22 ಇಂಟು 3 9, ಅವಾಗ 9 ಎರಡ್ಲೆ 18, 1 ಕಿಲೋ 9 18 19 198 ಸೆಂಟಿಮೀಟರ್ ಕ್ಯೂಬ್ ಆಗ್ತದ.
ಇನ್ನ ನೆಕ್ಸ್ಟ್ ಬರೋದು ಗಾತ್ರ ಮತ್ತು ಸಾಮರ್ಥ್ಯ. 1 ಘನ ಸೆಂಟಿಮೀಟರ್ ಅಂದ್ರೆ 1 ಮಿಲಿ ಲೀಟರ್ಗೆ ಸಮವಾಗಿರ್ತದ. 1 ಘನ ಸೆಂಟಿಮೀಟರ್ ಅಂದ್ರೆ 1 ಮಿಲಿ ಲೀಟರ್ ಆಗಿರ್ತದ. 10 ಘನ ಸೆಂಟಿಮೀಟರ್ ಅಂದ್ರೆ ನೋಡ್ರಿ, 1 ಘನ ಸೆಂಟಿಮೀಟರ್ ಅಂದ್ರೆ 1 ಮಿಲಿ ಲೀಟರ್, 10 ಘನ ಸೆಂಟಿಮೀಟರ್ ಅಂದ್ರೆ 10 ಮಿಲಿ ಲೀಟರ್, 100 ಘನ ಸೆಂಟಿಮೀಟರ್ ಅಂದ್ರೆ 100 ಮಿಲಿ ಲೀಟರ್, 500 ಘನ ಸೆಂಟಿಮೀಟರ್ ಅಂದ್ರೆ 500 ಮಿಲಿ ಲೀಟರ್. ಇನ್ನ 100 ಘನ ಸೆಂಟಿಮೀಟರ್ ಅಂದ್ರೆ 1 ಲೀಟರ್, 1000 ಘನ ಸೆಂಟಿಮೀಟರ್ ಅಂದ್ರೆ 1 ಲೀಟರ, 2000 ಘನ ಸೆಂಟಿಮೀಟರ್ ಅಂದ್ರೆ ಎಷ್ಟು ಲೀಟರ್ ಆಗ್ತದ? 2000 ಅಂದಾಗ 2 ಲೀಟರ್, 10,000 ಅಂದಾಗ 10 ಲೀಟರ್, 1 ಲಕ್ಷ ಅಂದಾಗ 100 ಲೀಟರ್, ಈ ರೀತಿ ಆಗ್ತದ, ಈ ರೀತಿ ಆಗ್ತದ. ಇನ್ನ 1 ಘನ ಮೀಟರ್ ಅಂದ್ರೆ 1000 ಲೀಟರ್, 2 ಘನ ಮೀಟರ್ ಅಂದ್ರೆ 2000 ಲೀಟರ್, 3 ಘನ ಮೀಟರ್ 3000 ಲೀಟರ್ ಆಗ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಲೆಕ್ಕಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ರೆ ನಾನು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.